ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ವಿಶ್ವಾಸಿಯ ನಡತೆಯ ಬಗ್ಗೆ ಕಳೆದ ವಾರದಲ್ಲಿ ಅನೇಕ ವಿಷಯಗಳನ್ನು ನಾವು ನೋಡಿಕೊಂಡು ಪ್ರೇರಣೆ. ಈ ವಾರ ನಾವು ಒಬ್ಬ ವಿಶ್ವಾಸಿ ಕ್ರೈಸ್ತನು ಅನ್ನುವಾಗ ಆತನಿಗೆ ದೇವರ ಒಂದು ಕರೆ ಇದೆ. ಈ ಲೋಕದಲ್ಲಿ ಒಬ್ಬ ವಿಶ್ವಾಸಿ ಅನ್ನುವಾಗ ಆತನು ದೇವರಿಂದ ಆಯ್ಕೆ ಮಾಡಲ್ಪಟ್ಟಿರುವಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ನಾವು ವಿಮೋಚನ ಕಾಂಡ 19ನೇ ಅಧ್ಯಾಯದಲ್ಲಿ ನಾವು ನೋಡಿಕೊಳ್ತೇವೆ. ಅವನು ಬಹಳಷ್ಟು ವಿಶೇಷವಾದ ವ್ಯಕ್ತಿಯಾಗಿದ್ದಾನೆ ಈ ಭೂಮಿಯ ಮೇಲೆ. ಆದರೆ ಎಷ್ಟೋ ವಿಶ್ವಾಸಿಗಳಿಗೆ ದೇವರ ಕರೆ ವಿಷಯದಲ್ಲಿ ಸಂಪೂರ್ಣವಾದ ತಿಳುವಳಿಕೆ ಇಲ್ಲ. ಅದಕ್ಕಾಗಿ ಅವರು ಭಯಂಕರವಾದ ರೀತಿಯಲ್ಲಿ ದೇವರಿಗೆ ಮೋಸ ಮಾಡುವಂಥವರಾಗಿರ್ತಾರೆ, ದೇವರನ್ನ ದೂಷಿಸುವವರಾಗಿರ್ತಾರೆ, ತಮ್ಮ ಜೀವಿತವನ್ನು ಸೈತಾನಿಗೆ ಒಪ್ಪಿಸಿಕೊಡುವವರಾಗಿರ್ತಾರೆ ಮತ್ತು ನಷ್ಟದಲ್ಲಿ ಇರುವವರಾಗಿರ್ತಾರೆ ಪ್ರಿಯ. ಅದಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ ಅನ್ನುವಂಥ ಮೊಟ್ಟ ಮೊದಲೆಯ ತಿಳುವಳಿಕೆಯನ್ನು ನಾವು ಹೊಂದಿಕೊಂಡವರಾಗಿರಬೇಕು. ನಾವು ಕಳೆದ ವಾರ ನೋಡಿಕೊಂಡಂತೆ ಅಲ್ಲಿ ಫಿಲಿಪ್ಪಿದವರು ಬರೆದ ಪತ್ರಿಕೆ 3ನೇ ಅಧ್ಯಾಯದಲ್ಲಿ ಪೌಲನ ಒಂದು ಚರಿತ್ರೆಯನ್ನು ನಾವು ನೋಡಿಕೊಂಡೆವು. ಪೌಲನು ಆತನ ಕರೆಯನ್ನು ತಿಳಿದುಕೊಂಡವನಾಗಿ ಎಲ್ಲವನ್ನ ತ್ಯಾಗ ಮಾಡುವುದಕ್ಕೆ ಸಿದ್ಧನಾಗಿ ಮತ್ತು ಆತನು ಎದೆಬೊಗ್ಗಿದವನಾಗಿ ಆ ಕರೆಯನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಓಡುವುದಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟನು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಆದರೆ ಎಷ್ಟೋ ಕ್ರೈಸ್ತರಿಗೆ ತಮ್ಮ ಕರೆಯ ಮೊದಲು ಗುರ್ತಿಲ್ಲ ಮತ್ತು ಅವರು ಯಾವ ರೀತಿಯಿಂದ ತಮ್ಮ ಜೀವಿತವನ್ನು ಸಾಗಿಸ್ತಾ ಇದ್ದಾರೆ ಅನ್ನುವಂಥ ಯಾವುದೇ ಅರಿವಿಕೆಯೂ ಇರುವುದಿಲ್ಲ. ಅದಕ್ಕಾಗಿ ಅವರು ಆ ಕ್ರೈಸ್ತಿಯ ಜೀವಿತವನ್ನು ಮೋಸಗೊಳಿಸಿಕೊಳ್ಳುವಂಥ ಒಂದು ಜೀವಿತವನ್ನು ಸಾಗಿಸ್ತಾ ಇರ್ತಾರೆ. ಈ ಕಾರಣ ನಾನು ಈ ಬೆಳಗಿನ ಜಾವದಲ್ಲಿ ಒಂದು ಎಚ್ಚರಿಕೆಯನ್ನು ನಿಮ್ಗೆ ಕೊಡುವುದಕ್ಕೆ ಮನಸ್ಸು ಮಾಡ್ತೇನೆ. ನಮ್ಮನ್ನು ಕರೆದಾತನು ನಂಬಿಗಸ್ತನಾಗಿರುವುದರಿಂದ ನಾವು ನಂಬಿಗಸ್ತಿಕೆಯ ಓಟವನ್ನು ಓಡಬೇಕು ಅನ್ನುವಂಥದ್ದನ್ನು ಕರ್ತನು ನಮಗೆ ಕರೆ ಕೊಡುವುದನ್ನು ಸಹ ನೋಡಿಕೊಳ್ಳುವುದಕ್ಕೆ ಮನಸ್ಸು ಮಾಡ್ತಾರೆ. ನಮ್ಮನ್ನು ಕರೆದ ಕರ್ತನು ನಮ್ಮಿಂದ ನಿಜವಾಗಿಯೂ ಆತ್ಮಿಕ ಫಲವನ್ನು, ಆತನನ್ನು ಹಿಂಬಾಲಿಸುವ ಒಂದು ವಿಷಯವನ್ನು ಆತನು ಹೇಳ್ಕೊಳ್ತಾರೆ. ನೋಡ್ರಿ, ಒಬ್ಬ ಯವನಸ್ಥನು ನಿತ್ಯ ಜೀವನ ಹಿಡಿಯಬೇಕು, ಯೇಸುವನ್ನು ಹಿಂಬಾಲಿಸಬೇಕೆಂಬುದಾಗಿ ಓಡಿ ಬಂದನು. ಓಡಿ ಬಂದಾಗ ಕರ್ತನು ಆತನಿಗೆ ಕೆಲವು ಬಹಳಷ್ಟು ಪ್ರಾಮುಖ್ಯವಾದಂಥ ಸಂಗತಿಗಳನ್ನು ಹೇಳಿದಾಗ ಆತನು ಮುಖಬಾಡಿದವನಾಗಿ ಆತನು ಹೊರಟು ಹೋದನು ಎಂಬುದಾಗಿ ನಾವು ಮಾರ್ಕನ್ ಬರೆಸುವಾರ್ತೆ 10ನೇ ಅಧ್ಯಾಯದ 22ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಎಷ್ಟೋ ದೇವ್ರ ಮಕ್ಕಳು ಇರ್ತಾರೆ. ಅವರು ಆ ಕ್ರಿಸ್ತಿಯ ಓಟವನ್ನು ಓಡುವಾಗ ಅವರು ಓಡ್ತಾ ಇರುವಂಥ ಓಟ ಅದು ಸರಿಯೋ ತಪ್ಪೋ ಅನ್ನುವಂಥ ತಿಳುವಳಿಕೆ ಇರುವುದಿಲ್ಲ. ಆದರೆ ಎಷ್ಟೋ ಜನರು ಮೋಸವಾಗಿ ಹೋಗಿ ಅವರು ಕ್ರಿಸ್ತಿಯ ಓಟವನ್ನು ಓಡದಂತೆ ತಮ್ಮ ಜೀವಿತವನ್ನು ಸಾಗಿಸ್ತಾ ಇರ್ತಾರೆ. ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನಮಗೆ ಕೊಡಲ್ಪಟ್ಟಿರುವಂಥ ಈ ಜೀವಿತವನ್ನು ನಾವು ಲಕ್ಷ್ಯ ಕೊಟ್ಟು ಓಡಬೇಕು.
ಮತ್ತೊಂದು ಘಟನೆಯನ್ನು ನಿಮ್ಮ ಮುಂದೆ ನಾನು ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಲೋಟನನ್ನು ತೆಗೆದುಕೊಳ್ಳ್ರಿ. ಲೋಟನ ಹೆಂಡತಿ, ಮುಖ್ಯವಾಗಿ ನಾವು ಲೂಕನ ಬರೆಸುವಾರ್ತೆ 17ನೇ ಅಧ್ಯಾಯದ 32ನೇ ವಚನದಲ್ಲಿ ಲೋಟನ ಹೆಂಡತಿಯನ್ನು ನೆನಪಿಸಿಕೊಳ್ಳಿರಿ ಎಂಬುದಾಗಿ ಅಲ್ಲಿ ಕಡಾಖಂಡಿತವಾಗಿ ನಮಗೆ ಎಚ್ಚರಿಕೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಯಾಕಂತಂದು ಹೇಳಿದರೆ, ಲೋಟನ ಹೆಂಡತಿ ಮತ್ತು ಲೋಟನನ್ನು ಕರ್ತನು ಕರೆದಾಗ ಅವರು ಬಂದು ಅವರು ಹಿಂದಕ್ಕೆ ನೋಡಿದ್ರು. ನನ್ನ ಪ್ರಿಯ ದೇವಜನರೇ, ಯಾರು ಹಿಂದಕ್ಕೆ ನೋಡ್ತಾರೋ ಅವರು ಉಪ್ಪಿನ ಸ್ತಂಭ. ಅಲ್ಲಿ ಲೋಟನ ಹೆಂಡತಿ ಈವರೆಗೂ ಉಪ್ಪಿನ ಸ್ತಂಭವಾಗಿರುವುದನ್ನು ನಾವು ನೋಡ್ಕೋತೇವೆ. ಆದಿಕಾಂಡ 19ನೇ ಅಧ್ಯಾಯದ 26ನೇ ವಚನದಲ್ಲಿ ಆಕೆಯು ಉಪ್ಪಿನ ಸ್ತಂಭವಾದಳು ಎಂಬುದಾಗಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ಹಿಂದಕ್ಕೆ ನೋಡಬೇಡ. ಅಲ್ಲಿ ದೇವರು ಹೇಳಿದ್ರು, ಹಿಂದಕ್ಕೆ ನೋಡಬೇಡ, ನೇಗಿಲ್ ಮೇಲೆ ಕೈ ಹಾಕಿದ ನಂತರ ನೀನು ಹಿಂದಕ್ಕೆ ನೋಡಬೇಡ ಎಂಬುದಾಗಿ ಕರ್ತನು ನಮಗೂ ಸಹ ಒಂದು ಬಲವಾದ ಎಚ್ಚರಿಕೆಯನ್ನು ಲೂಕನು ಬರೆಸುವಾರ್ತೆ 9ನೇ ಅಧ್ಯಾಯದ 62ನೇ ವಚನದಲ್ಲಿ, ಯಾವನಾದರೂ ನೇಗಿಲ ಮೇಲೆ ತನ್ನ ಕೈಯನ್ನು ಹಾಕಿ ಹಿಂದಕ್ಕೆ ನೋಡಿದರೆ ಅವನು ದೇವರ ರಾಜ್ಯಕ್ಕೆ ತಕ್ಕವನಲ್ಲ. ಪ್ರಿಯ ದೇವಜನರೇ, ಎಷ್ಟೋ ದೇವ್ರ ಮಕ್ಕಳು ಈ ದಿವಸ ಹಿಂದಕ್ಕೆ ನೋಡ್ತಾರೆ. ಅವರು ಒಂದು ವೇಳೆ ಕರ್ತನ ಸನ್ನಿಧಾನಕ್ಕೆ ಬಂದಿದ್ದೇವೆ ಎಂಬುದಾಗಿ ಅಂದ್ಕೊಳ್ತಾ ಇರ್ತಾರೆ ಮಾತ್ರ, ಆದರೆ ಅವರು ಪೂರ್ಣವಾಗಿ ಲಕ್ಷ್ಯ ಕೊಡುವುದಿಲ್ಲ. ಎಷ್ಟೋ ದೇವ್ರ ಮಕ್ಕಳು, ದೇಮನನ್ನು ತೆಗೆದುಕೊಳ್ಳ್ರಿ, ಯೂದನನ್ನು ತೆಗೆದುಕೊಳ್ಳ್ರಿ, ಗೆಹಜಿಯನ್ನು ತೆಗೆದುಕೊಳ್ಳ್ರಿ, ಅವರೆಲ್ಲ ಹಿಂದಕ್ಕೆ ಹೋಗಿದ್ರು. ಆಕಾನ, ಇವರೆಲ್ಲರೂ ಹಿಂದಕ್ಕೆ ನೋಡುವಂಥ ಜನರಾಗಿದ್ದರು. ಈ ಕಾರಣ ಅವರು ದೇವರ ರಾಜ್ಯಕ್ಕೆ ತಕ್ಕವರಾಗಿರಲಿಲ್ಲ. ಅದಕ್ಕಾಗಿ ದೇವರು ಒಬ್ಬ ವಿಶ್ವಾಸಿಯನ್ನು ಕರೆಯುವವರಾಗಿದ್ದಾರೆ, ಹೇಗೆ ನಾವು ನಡೆಯಬೇಕೆಂಬುದಾಗಿ. ಈ ದಿವಸದಿಂದ ನಾವು ಇದನ್ನು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಕರ್ತನು ನಮ್ಮನ್ನು ಕರೆದಿದ್ದಾರೆ. ನಾವು ಹಿಂದಕ್ಕೆ ನೋಡದಂತೆ ಕರ್ತನ ಕರೆಯನ್ನು ನಾವು ಸರಿಯಾಗಿ ತಿಳಿದುಕೊಂಡವರಾಗಿ ಓಡುವುದಕ್ಕೆ ಮನಸ್ಸು ಮಾಡೋಣ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನೀವು ಈ ರೀತಿಯಲ್ಲಿ ನಡೆಯುವುದಕ್ಕೆ ಆಸೆ ಪಡ್ರಿ ಎಂಬುದಾಗಿ ನಾನು ನಿಮ್ಮನ್ನು ವಿನಂತಿಸಿಕೊಳ್ಳುವುದಕ್ಕೆ ಮನಸ್ಸು ಮಾಡ್ತೇನೆ. ಮತ್ತೊಂದು ಸಣ್ಣ ವಿನಂತಿ, ನಿಮ್ಮಲ್ಲಿ ಯಾವುದಾದರೂ ಈ ವಿಷಯಗಳಲ್ಲಿ ನೀವು ಕೇಳ್ತಾ ಇರುವಂಥ ವಿಷಯಗಳಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಅಥವಾ ಏನಾದರೂ ಇನ್ನೂ ಎಕ್ಸ್ಟ್ರಾ ಸೇರಿಸಬೇಕಾಗಿದ್ದರೆ ಅಥವಾ ನಿಮಗೆ ಏನಾದರೂ ಬೇರೆ ವಿಷಯಗಳು ಬೇಕಾಗಿದ್ದರೆ ನನ್ನ ಜೊತೆಗೆ ನೀವು ಮಾತನಾಡ್ಬೋದು. ನಿಮ್ಮ ವಾಯ್ಸ್ ಮೆಸೇಜ್ನಲ್ಲಿ ಕಳಿಸ್ಕೊಡ್ರಿ, ಅಥವಾ ನೀವು ಟೈಪ್ ಮಾಡಿ ನೀವು ಕಳಿಸ್ರಿ, ಅಥವಾ ನಿಮಗೆ ಯಾವುದಾದ್ರೂ ವಿಷಯಗಳ ಮೂಲಕವಾಗಿ ನಮ್ಮ ಜೊತೆಗೆ ನೀವು ಸಂಪರ್ಕವನ್ನು ಇಟ್ಟುಕೊಳ್ಳುವುದಾದರೆ ನಾವು ಇನ್ನೂ ಹೆಚ್ಚಾಗಿ ನಿಮ್ಮ ಜೊತೆಗೆ ಸಂಪರ್ಕವನ್ನಿಟ್ಟು ನಾವು ಈ ಒಂದು ಸಂದೇಶಗಳನ್ನು ಸಣ್ಣದಾದಂಥ ಕೇವಲ 5-6 ನಿಮಿಷಗಳ ಸಂದೇಶವನ್ನು ನಿಮಗೆ ಪೂರ್ಣವಾಗಿ ನಾವು ಇನ್ನೂ ಹೆಚ್ಚಾಗಿ ನಾವು ನಿಮಗೆ ಕಳಿಸಿಕೊಡುವುದಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.